ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ನ ತುಳಿಬೇಕು ಅಂತ ತುಂಬಾನೇ ಪ್ರಯತ್ನವನ್ನ ಪಡ್ತಿರುವಂತ ಸ್ಪರ್ಧಿಗಳು ಯಾರಪ್ಪ ಅಂದ್ರೆ ವಿನಯ್ ಅವರು, ನಮ್ರತಾ ಅವರು, ಮೈಕಲ್ ಅವರು. ಸೊ ಇವರು ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವ್ರನ್ನ ತುಳಿಯೋಕೆ, ಆದ್ರೆ ಅದು ಸಾಧ್ಯವಾಗ್ತಿಲ್ಲ. ಟಾಸ್ಕ್ ವಿಚಾರದಲ್ಲೂ ಕೂಡ ಅಷ್ಟೇ, ತುಂಬಾನೇ ಡ್ರೋನ್ ಪ್ರತಾಪ್ ಮುಂದೆ ಅಗ್ರೆಸಿವ್ ಆಗಿ ಆಡ್ತಾರೆ. ಆಗ ಡ್ರೋನ್ ಪ್ರತಾಪ್ಗೆ ಏನ್ ಅನ್ಸುತ್ತೆ, ತುಂಬಾನೇ ಭಯಗೊಳ್ತಾನೆ ಡ್ರೋನ್ ಪ್ರತಾಪ್. ಅವರ ಮುಂದೆ ಆಡಕ್ಕಾಗುತ್ತಾ? ಫಿಸಿಕಲಿ ಸ್ವಲ್ಪ ಮಟ್ಟಿಗೆ ವೀಕ್ ಡ್ರೋನ್ ಪ್ರತಾಪ್, ಯಾಕೆಂದ್ರೆ ದೈತ್ಯ ಪ್ರತಿಭೆ ಅವು ವಿನಯ್ ಅವರು, ಅಷ್ಟು ದೊಡ್ಡ ದೇಹ ಇದೆ. ಸೊ ಅವರ ಮುಂದೆ ಡ್ರೋನ್ ಪ್ರತಾಪ್ ಅವರು ಭಾಗವಹಿಸಕ್ಕಾಗುತ್ತಾ? ಸ್ವಲ್ಪ ಕಷ್ಟ. ಯಾಕೆಂದ್ರೆ ಇವ್ರು ವಿನಯ್ ಅವ್ರು ಬೇರೆ ಎದುರಿಸ್ಬಿಡ್ತಾರಲ್ಲ ಟಾಸ್ಕ್ ವಿಚಾರದಲ್ಲಿ, ಭಯ ಪಡಿಸ್ಬಿಡ್ತಾರೆ, ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ. ಅಂತವರ ಮುಂದೆ ಯಾವ ರೀತಿ ಫೇಸ್ ಮಾಡೋಕ್ಕಾಗುತ್ತೆ? ಸೊ ಹೀಗಾಗಿ ಮೈಂಡ್ ಗೇಮ್ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಉಸ್ತುವಾರಿ, ಸೊ ಇಂಥದ್ರಲ್ಲೆಲ್ಲ ಡ್ರೋನ್ ಪ್ರತಾಪ್ ಮುಂದೆ ಇರ್ತಾರೆ. ಸೊ ಅಂತಹ ಒಂದು ವಿಚಾರದಲ್ಲಿ ಕೊಟ್ಟರೆ ಡ್ರೋನ್ ಪ್ರತಾಪ್ ವಿಜಯಶಾಲಿ ಆಗ್ತಾರೆ. ಆದ್ರೂ ಪರವಾಗಿಲ್ಲ, ಒಂದು ತಮ್ಮ ಒಂದು ಪರಿಶ್ರಮವನ್ನು ಕೂಡ ಕೊಡ್ತಾ ಇದ್ದಾರೆ. ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ, ಸೇವ್ ಮಾಡಬೇಕಾಗುತ್ತೆ ಅಭಿಮಾನಿಗಳು ವೋಟ್ ಹಾಕುವ ಮೂಲಕ. ನಿಮ್ಗೆ ಅನಿಸುತ್ತೆ, ಡ್ರೋನ್ ಪ್ರತಾಪ್ ಗೆಲ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ. ಜೊತೆಗೆ ಈ ವಾರ ಅವರು ಸೇವ್ ಆಗೇ ಆಗ್ತಾರೆ, ಜೊತೆಗೆ ವಿನಯ್ ಅವರು ಕೂಡ ಸೇವ್ ಆಗ್ತಾರೆ. ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ, ಜೊತೆಗೆ ಇಬ್ಬರು ಕೂಡ ಟಫ್ ಕಂಟೆಸ್ಟೆಂಟ್. ಇವರು ಫಿನಾಲೆ ತನಕ ಇದ್ದೇ ಇರ್ತಾರೆ ಅನ್ನುವಂಥ ಅಭಿಪ್ರಾಯ ಜನರದ್ದು. ನಿಮ್ಗೆ ಅನಿಸುತ್ತೆ? ಒಟ್ಟಿನಲ್ಲಿ ಟಾಸ್ಕ್ ನಲ್ಲಿ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಒಂದು ಬಟ್ಟೆ ಟಾಸ್ಕ್ ಇರುತ್ತೆ, ಬಟ್ಟೆಗೆ ಬಣ್ಣ ಹಚ್ಚಬೇಕು, ಅದನ್ನ ತಡಿಬೇಕು. ಆ ರೀತಿ ಒಂದು ಟಾಸ್ಕ್ ಇವತ್ತು ಕೂಡ ಸೂಪರ್ ಆಗಿದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ನೋಡಬಹುದು. ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟವಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ತಪ್ಪದೆ ಎಲ್ಲ ಕಡೆ ಶೇರ್ ಮಾಡಿ, ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡೋದನ್ನ ಮರಿಬೇಡಿ.